ರಾಜ್ಯದಲ್ಲಿ ಸಿದ್ದರಾಮಯ್ಯ ಹವಾ ಇದೆ, ಮೋದಿ ಅವರ ಹವಾ ಇಲ್ಲ. ಮೋದಿ ಅವರ 10 ವರ್ಷದ ವೈಫಲ್ಯಗಳನ್ನ ಜನರಿಗೆ ಹೇಳಬೇಕು. ಪ್ರಧಾನಿ ಮೋದಿ ವಿರುದ್ಧ ಹರಿಹಾಯ್ದ ಸಚಿವ satish jarakiholi. Harugere ಪಟ್ಟಣದಲ್ಲಿ ಬೃಹತ್ ಕಾಂಗ್ರೆಸ್ ಕಾರ್ಯಕರ್ತರ ಸಮಾವೇಶ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಹಾರೂಗೇರಿ ಪಟ್ಟಣ ಪುತ್ರಿ ಪರ ಸಚಿವ satish jarakiholi ಅಬ್ಬರದ ಪ್ರಚಾರ. ಕಾಂಗ್ರೆಸ್ ಅಭ್ಯರ್ಥಿ ಪುತ್ರಿ ಪ್ರಿಯಾಂಕರವರ ಪರ ಮತಯಾಚನೆ ಮಾಡಿದ ಸಚಿವ satish jarakiholi. ಸಮಾವೇಶದಲ್ಲಿ ಸಾವಿರಾರು ಕಾಂಗ್ರೆಸ್ ಕಾರ್ಯಕರ್ತರು ಭಾಗಿ. ಪ್ರಚಾರ ಸಭೆಯಲ್ಲಿ ಸಚಿವ ರಿಟೇಕ್. ಪ್ರಚಾರ ಸಭೆಯಲ್ಲಿ ಸಚಿವ satish jarakiholi ಭಾಷಣ. ಭಾಷಣದಲ್ಲಿ ಪ್ರಧಾನಿ ಮೋದಿ ವಿರುದ್ಧ ಹರಿಹಾಯ್ದ ಸಚಿವ satish jarakiholi, ಮೋದಿ ಅವರ 10 ವರ್ಷದ ಭಾಷಣಗಳನ್ನ ಜನರಿಗೆ ತೋರಿಸಬೇಕು. ನದಿ ಜೋಡಣೆ, ಬುಲೆಟ್ ಟ್ರೈನ್ ಬರಲಿಲ್ಲ, 15 ಲಕ್ಷ ಬರಲಿಲ್ಲ, ರೈತರ ಆದಾಯ ಡಬಲ್ ಆಗಲಿಲ್ಲ, ಬಿಜೆಪಿ ನೀಡಿದ ಯಾವುದೇ ಭರವಸೆ ಈಡೇರಿಸಿಲ್ಲ. ರಾಜ್ಯದಲ್ಲಿ ಸಿದ್ದರಾಮಯ್ಯ ಹವಾ ಇದೆ, ಮೋದಿ ಅವರ ಹವಾ ಇಲ್ಲ. ಬಿಜೆಪಿ ವೈಫಲ್ಯಗಳನ್ನ ಜನರಿಗೆ ತಿಳಿಸುವಂತೆ ಕಾರ್ಯಕರ್ತರಿಗೆ ಸಚಿವ ಸತೀಶ್ ಕರೆ. ಪ್ರಿಯಾಂಕಾ ಅವರಿಗೆ ಆಶೀರ್ವಾದ ಮಾಡಿ ಹೆಚ್ಚಿನ ಮತಗಳ ಅಂತರದಿಂದ ಗೆಲ್ಲಿಸುವಂತೆ ಸತೀಶ್ ಮನವಿ. ಗ್ಯಾರಂಟಿ ಯೋಜನೆಗಳನ್ನ ಮನೆ ಮನೆಗೆ ಮುಟ್ಟಿಸಬೇಕು. ಎಲ್ಲ ಪಕ್ಷದ ಮಹಿಳೆಯರಿಗೆ ಗ್ಯಾರಂಟಿ ಯೋಜನೆ ಒದಗಿಸಲಾಗಿದೆ. ಪಕ್ಷಾತೀತವಾಗಿ ಕಾಂಗ್ರೆಸ್ ಅಭ್ಯರ್ಥಿಗಳನ್ನ ಗೆಲ್ಲಿಸುವಂತೆ ಸತೀಶ್ ಮನವಿ. ವರದಿಗಾರ Raghavendra Karaigol, S1 TV news Kannada, Raybag.
ಮೊನ್ನೆ ಅಂದ್ರೆ ಅವ್ರು ಯಾವ ರೀತಿ ಪ್ರಚಾರ ತಗೋತಾರಂದ್ರೆ, ಉದಾಹರಣೆ ಮೊನ್ನೆ ವಂದೇ ಭಾರತ್ ಟ್ರೈನ್ ಓಡಿಸಿದ್ರು ಅವ್ರು. ಪ್ರತಿ ದಿವಸ ಅದನ್ನು ಮೋದಿ ಅವ್ರು ಮಾಡಿದ್ರು, ಅವ್ರು ದೊಡ್ಡ ದೊಡ್ಡ ಎಲ್ಲ ಮಾಡಿದ್ರು. ಅದ್ರ ವೇಗ ಇರೋದು 130 ಕಿಲೋಮೀಟರ್ ಅಷ್ಟೇ ಅದು. ಅದ್ರ ಮುಂದಿದ್ದೆಲ್ಲ ಸ್ವಲ್ಪ ಆಕರಣೆ ಚೇಂಜ್ ಮಾಡಿದ್ದಾರೆ ಚೆನ್ನಾಗಿ ಕಾಣಲಿಕ್ಕೆ. ಸ್ಪೀಡ್ ಹೋಗುದು 130. ಕಾಂಗ್ರೆಸ್ ಸರ್ಕಾರ 1960ರಲ್ಲಿ, ಸುಮಾರು 60 ವರ್ಷಗಳ ಹಿಂದೆ ಆಗಿರ್ಬೋದು, 60 ಅಂದ್ರೆ, ರಾಜಧಾನಿ ಎಕ್ಸ್ಪ್ರೆಸ್ ಓಡಿಸಿದ್ರು ಮುಂಬೈಯಿಂದ ಡೆಲ್ಲಿಗೆ. ಆವಾಗ ಸ್ಪೀಡ್ ಇತ್ತು 130. 60 ವರ್ಷಗಳಿಂದ ಸ್ಪೀಡ್ ನಮ್ದು ಎಷ್ಟು? 130 ಇತ್ತು. ಈಗೂ ಇವ್ರು ಓಡಿಸೋ 130. ಆದ್ರೆ ಪ್ರಚಾರ ಎಷ್ಟು ಅದಕ್ಕೆ? ಒಂದೇ ಮಾತ್ರ ಇನ್ನು 200 ಕಿಲೋಮೀಟರ್ ಓಡಿದೆ ಅಂದ್ರೆ ಓಕೆ, ಪ್ರಚಾರ ತಗೊಳ್ಳಿ. 200 ಇದ್ರೆ ಪ್ರಚಾರ ತಗೊಳ್ಳಿ, 300 ಓಡಿದ್ರೆ ಪ್ರಚಾರ ತಗೊಳ್ಳಿ. ಓಡೋದು ಎಷ್ಟು? 130 ಅದು. ನಾವು 130 ಕಿಲೋಮೀಟರ್ ಸ್ಪೀಡ್ ಓಡಿಸಿದ್ದು 60. ಫಸ್ಟ್ ನಮ್ಮ ರಾಜಧಾನಿ ಓಡಿದ್ದು ಮುಂಬೈಯಿಂದ ಡೆಲ್ಲಿಗೆ. ಅದನ್ನೇ ಟಿವಿಯಾಗ ತೋರಿಸಿದ್ದ ತೋರಿಸಿದ್ದು, ವಾಟ್ಸಪ್ದಾಗ ಬಂದದ ಬಂದದ್ದು. ಏನದು 130 ಸ್ಪೀಡ್ ಅಷ್ಟೇ ಇದೆ ನಮ್ದು. ಇಲ್ಲೇ ನಿಮ್ಮ ದಿವಸ ನಾವು ಹೋಗ್ತಾವ 130. ಡೆಲ್ಲಿಗೆ ಹೋಗೋ ಟ್ರೈನ್ ಎಲ್ಲ 130 ಓಡ್ತಾವೆ. ಆದ್ರೆ ಈ ರೀತಿ ಅವರು ಪ್ರಚಾರಗಳನ್ನ ನೀರಿನಲ್ಲಿ ಮುಳುಗಿ ಪ್ರಚಾರ ತಗೊಳ್ಳೋದು. ನಮ್ಮಲ್ಲಿ ದಿವಸ ಭಾಳ ಹುಡುಗರು ಮುಳುಗಿ ಮುಳುಗ್ತಾವ, ದಿವಸ ಹೋಗತ್ತಾರ ಅವ್ರು.
ವಾಟ್ಸಪ್ ಮಾಡ್ಕೊಳ್ಳೋದು ಮಾತ್ರ ನೀರಾಗ ವಾಟ್ಸಪ್ ಒಂದು 5 ನಿಮಿಷ ಉಸಿರು ಹಿಡ್ಕೊಂಡು ಕೂತಿರ್ತಾರ, ಹಂಗೆ ಹಿಡಿತಾರ. ಸುಳ್ಳನ್ನ ತೋರಿಸಿ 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 ಜನರನ್ನ ದಿಕ್ಕು ತಪ್ಪಿಸುವಂತ ಕೆಲಸ ಭಾರತೀಯ ಜನತಾ ಪಕ್ಷ ಮಾಡಿದೆ 10 ವರ್ಷ. ಇದು ಬದಲಾವಣೆ ಕಾಲ. ತಾವು ಖಂಡಿತವಾಗಿ ಮಹೇಶ್ ತಮ್ಮಣ್ಣವರಿಗೆ 25,000 ಲೀಡನ್ನು ಕೊಟ್ಟಿದ್ರೆ ತಾವು ಅಷ್ಟೇ ಲೀಡನ್ನು ನಾವು ನಿಮ್ಮಿಂದ ನಿರೀಕ್ಷೆ ಮಾಡಿದ್ವಿ, ಕೊಡ್ತೀರಾ ಇಲ್ಲ ಅಷ್ಟೇ? 25,000 ಮಹೇಶ್ ತಮ್ಮಣ್ಣವ್ರ ನೇತೃತ್ವದಲ್ಲಿ ನಾವು ನಿರೀಕ್ಷೆ ಮಾಡಿದ್ವಿ. ಆ ಲೀಡ್ ಕೊಟ್ರೆ ಅವ್ರಿಗೆ ಹೆಸರು ಹೋಗೋದು. ಅದು ಹೆಸರು ಕೇಳೋದು ಯಾರು ಬರ್ತೈತೆ ಅಲ್ಲಿ? ಮಹೇಶ್ ತಮ್ಮಣ್ಣವ್ರ ಹೆಸರು ಬರ್ತೈತೆ ಅದು. ಅದಕ್ಕಾಗಿ ತಾವು ನಾಳಿಂದ ಮನೆ ಮನೆಗೆ ಹೋಗಿ ಗ್ಯಾರಂಟಿ ಬಗ್ಗೆ, 10 ವರ್ಷಗಳ ಮೋದಿ ಸರ್ಕಾರದ ವೈಫಲ್ಯಗಳು, ಸಿದ್ದರಾಮಯ್ಯ ಸರ್ಕಾರದ ಸಾಧನೆಗಳು, 50 ವರ್ಷ ಕೇಂದ್ರದಲ್ಲಿ ನಮ್ಮ ಮಾಡಿರುವಂಥ ಸಾಧನೆಗಳು, ಇವನ್ನೆಲ್ಲ ತಾವು ಮನೆ ಮನೆಗೆ ಹೋಗಿ ಹೇಳುವ ಮೂಲಕ ಪ್ರಿಯಾಂಕಾ ಅವರ ಗುರುತು ಹಸ್ತ, ಹಸ್ತಕ್ಕೆ ತಾವು ಆಶೀರ್ವಾದ ಮಾಡ್ಬೇಕಂತ ಹೇಳಿ ನನ್ನ ಮಾತು ಮುಗಿಸು. ನಮಸ್ಕಾರ ಎಲ್ಲರಿಗೂ. ಸುಳ್ಳನ್ನ ತೋರಿಸಿ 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 ಜನರನ್ನ ದಿಕ್ಕು ತಪ್ಪಿಸುವಂತ ಕೆಲಸ ಭಾರತೀಯ ಜನತಾ ಪಕ್ಷ ಮಾಡಿದೆ 10 ವರ್ಷ. ಇದು ಬದಲಾವಣೆ ಕಾಲ. ತಾವು ಖಂಡಿತವಾಗಿ ಮಹೇಶ್ ತಮ್ಮಣ್ಣವರಿಗೆ 25,000 ಲೀಡನ್ನು ಕೊಟ್ಟಿದ್ರೆ ತಾವು ಅಷ್ಟೇ ಲೀಡನ್ನು ನಾವು ನಿಮ್ಮಿಂದ ನಿರೀಕ್ಷೆ ಮಾಡಿದ್ವಿ, ಕೊಡ್ತೀರಾ ಇಲ್ಲ ಅಷ್ಟೇ? 25,000 ಮಹೇಶ್ ತಮ್ಮಣ್ಣವ್ರ ನೇತೃತ್ವದಲ್ಲಿ ನಾವು ನಿರೀಕ್ಷೆ ಮಾಡಿದ್ವಿ. ಆ ಲೀಡ್ ಕೊಟ್ರೆ ಅವ್ರಿಗೆ ಹೆಸರು ಹೋಗೋದು. ಅದು ಹೆಸರು ಕೇಳೋದು ಯಾರು ಬರ್ತೈತೆ ಅಲ್ಲಿ? ಮಹೇಶ್ ತಮ್ಮಣ್ಣವ್ರ ಹೆಸರು ಬರ್ತೈತೆ ಅದು. ಅದಕ್ಕಾಗಿ ತಾವು ನಾಳಿಂದ ಮನೆ ಮನೆಗೆ ಹೋಗಿ ಗ್ಯಾರಂಟಿ ಬಗ್ಗೆ, 10 ವರ್ಷಗಳ ಮೋದಿ ಸರ್ಕಾರದ ವೈಫಲ್ಯಗಳು, ಸಿದ್ದರಾಮಯ್ಯ ಸರ್ಕಾರದ ಸಾಧನೆಗಳು, 50 ವರ್ಷ ಕೇಂದ್ರದಲ್ಲಿ ನಮ್ಮ ಮಾಡಿರುವಂಥ ಸಾಧನೆಗಳು, ಇವನ್ನೆಲ್ಲ ತಾವು ಮನೆ ಮನೆಗೆ ಹೋಗಿ ಹೇಳುವ ಮೂಲಕ ಪ್ರಿಯಾಂಕಾ ಅವರ ಗುರುತು ಹಸ್ತ, ಹಸ್ತಕ್ಕೆ ತಾವು ಆಶೀರ್ವಾದ ಮಾಡ್ಬೇಕಂತ ಹೇಳಿ ನನ್ನ ಮಾತು ಮುಗಿಸು. ನಮಸ್ಕಾರ ಎಲ್ಲರಿಗೂ. ಚಿಂಚಲಿಯಿಂದ ಬಿಡ್ತಾ ಇದ್ದೀವಿ. ಸೊ ಇದು ಮುಂದಿನ ಸಾರಿ ನಮಗೆ ಗೊತ್ತಿರ್ಲಿಕ್ಕಿಲ್ಲ, ಈ ರೀತಿ ನಮ್ಗೆ ಕೃಷ್ಣಾದಿಗೆ ಬಿಡುವಂತ ಸಂದರ್ಭ ಬರ್ತೈತೆ. ನಮ್ಮ ಮುಂದಿನ ಸಾರಿ ಯಾರು ಬಂದ್ರೆ 2 TMCಯನ್ನ ನಾವು ಮುಂದಿನ ಸಾರಿದ ರಿಸರ್ವ್ ಮಾಡಿ ಇಡ್ತೀವಿ ನಾವು ಹಿಡಕಲ್ ಡ್ಯಾಮ್ದಲ್ಲಿ. ಅದಕ್ಕೆ ಕೃಷ್ಣಾದಿಗೆ ಬಿಡ್ಲಿಕ್ಕೆ ಬಿಡ್ತೀವಿ ನಾವು. ಸೊ ನಮಗೆ ಮುಖ್ಯವಾಗಿರುವಂಥ ನೀರು, ನೀರಿದ್ರೆ ನಮ್ಮ ಬದುಕು. ಸೊ ಇದ್ರ ಬಗ್ಗೆ ಯಾವಾಗ ಕೂಡ ಒಮ್ಮೆ ಕೂಡ ಚಿಂತನೆ ಮಾಡಿಲ್ಲ ಅವರು. ಸೊ ನಾವು ಸದಾ ರೈತರ ಚಿಂತನೆಯಲ್ಲಿ ಶಿಕ್ಷಣ ಬಗ್ಗೆ, ಹಲವಾರು ನಿಮ್ಮ ಪರವಾಗಿರುವಂಥ ಯೋಜನೆ ಬಗ್ಗೆ ಚಿಂತನೆ ಮಾಡ್ತಾ ಇರ್ತೀವಿ. ಸಿದ್ದರಾಮಯ್ಯ ಅವರು 13ರಲ್ಲಿ ಮುಖ್ಯಮಂತ್ರಿ ಆಗಿದ್ದಾಗ ಕೆರೆ ತುಂಬ ಯೋಜನೆಯನ್ನ ಪ್ರಾರಂಭ ಮಾಡಿದ್ರು. ತಮಗೆಲ್ಲ ಗೊತ್ತಿದೆ, ಇಡೀ ರಾಜ್ಯ ತುಂಬ ಕೆರೆ ತುಂಬುವಂತ ಯೋಜನೆ ಪ್ರಾರಂಭ ಆಗಿದೆ. ಜೊತೆಗೆ ಕೃಷಿ ಹೊಂಡಗಳು, ಎಚ್ ಕೆ ಪಾಟೀಲ್ ಅವರ RDP ಮಂತ್ರಿ ಇದ್ದಾಗ ಇಡೀ ಎಲ್ಲರ ಹೊಲದಲ್ಲಿ ಕೃಷಿ ಹೊಂಡ ಮಾಡುವಂತ ಒಂದು ಬಹಳ ದೊಡ್ಡ ಯೋಜನೆ ಪ್ರಾರಂಭ ಆಗಿದೆ. ವಸತಿ ಶಾಲೆಗಳನ್ನ ಸಮಾಜ ಕಲ್ಯಾಣ ಇಲಾಖೆಯಿಂದ ಕಟ್ಟುವಂತ 13ರಲ್ಲಿ ಪ್ರಾರಂಭ ಆಗಿದೆ. ಅದು ಮಧ್ಯ 4 ವರ್ಷ ಬಿಜೆಪಿ ಸರ್ಕಾರದ ಎಲ್ಲ ಸ್ಥಗಿತಗೊಂಡಿದೆ ಆ ಸ್ಕೀಮ್ಗಳು. ಮತ್ತೆ ಆ ಕಾರ್ಯಕ್ರಮವನ್ನ ಸಿದ್ದರಾಮಯ್ಯ ಸರ್ಕಾರದಲ್ಲಿ 23 ಸರ್ಕಾರ ಮತ್ತೆ ಪ್ರಾರಂಭ ಮಾಡಿದ್ವಿ ನಾವು. ಸೊ ಇದರ ಅರ್ಥ ನಮ್ಮ ಸರ್ಕಾರ ಜನಪರ ಸರ್ಕಾರ, ರೈತರ ಬಗ್ಗೆ ನಮ್ಮ ಸರ್ಕಾರದ ಕಾಳಜಿ, ವಿದ್ಯಾರ್ಥಿಗಳ ಬಗ್ಗೆ ಕಾಳಜಿ, ದಲಿತರ ಬಗ್ಗೆ ಕಾಳಜಿ ಹೊಂದಿರುವಂತ ಏಕೈಕ ಪಕ್ಷ ಅದು ಕಾಂಗ್ರೆಸ್ ಪಕ್ಷ. ಅದಕ್ಕಾಗಿ ತಾವೆಲ್ಲ ಆಶೀರ್ವಾದ ಮಾಡಬೇಕಂತ ನಾನು ಕೂಡ ವಿನಂತಿ ಮಾಡ್ಕೊಳ್ತಾ, ವಿಶೇಷವಾಗಿ ಗ್ಯಾರಂಟಿ ಬಗ್ಗೆ ಎಲ್ಲರೂ ಹೇಳಿದ್ದಾರೆ, ಶಾಸಕರು ಹೇಳಿದ್ದಾರೆ, ಘಾಟ್ಗೆ ಅವರು ಹೇಳಿದ್ದಾರೆ, ಲಕ್ಷ್ಮಣ್ ಸವದಿ ಅವರು ಹೇಳಿದ್ದಾರೆ. ಅದರಿಂದ ಬಡವರಿಗೆ ಎಷ್ಟು ಲಾಭ ಆಗ್ತದೆ ಅನ್ನೋದು ಕೂಡ ಬಹಳ ಮಾರ್ಮಿಕವಾಗಿ ಹೇಳಿದ್ರೆ, ನಿನ್ನೆ ಕೂಡ ಯಾರೋ ಒಂದು ಫ್ರಿಜ್ ತಗೊಂಡು ಕೂಡ ಇವತ್ತು ಪತ್ರಿಕೆಯಲ್ಲಿ ಬಂದಿದೆ, ಒಂದು ಫ್ರಿಜ್ ಜನ ತಗೊಂಡಾರ ಅವ್ರು. ಬೇಸಿಗೆಯಲ್ಲಿ ಒಂದು ಬಡ ಕುಟುಂಬ 4 ತಿಂಗಳ ಹಣದಲ್ಲಿ ಒಂದು ಫ್ರಿಜ್ ಕೂಡ ಖರೀದಿ ಮಾಡುವಂತ ಮಾಡಿದ್ರೆ, ಬಹುಶಃ ಅವ್ರಿಗೆ ಏನು ಅವಶ್ಯಕತೆ ಇದೆ ಅದು ಖರೀದಿ ಮಾಡಲಿಕ್ಕೆ ಒಳ್ಳೆಯ ಹಣವನ್ನ ಸದುಪಯೋಗ ಮಾಡ್ಕೊಂಡಾರೆ. ನಿಮ್ಮ ಮಕ್ಕಳ ಶಿಕ್ಷಣ ಇರ್ಬೋದು, ಅಥವಾ ನಿಮ್ಮ ಸಾಲ ಇರ್ಬೋದು, ಅಥವಾ ಯಾವುದೇ ಒಳ್ಳೆಯ ಕಾರ್ಯಕ್ಕೆ ಸದುಪಯೋಗ ಮಾಡಬೇಕಂದು ಸಿದ್ದರಾಮಯ್ಯ ಅವರ ಕನಸಾಗಿದೆ. ನಿಮಗೋಸ್ಕರ ವರ್ಷಕ್ಕೆ 60,000 ಕೋಟಿ ಹಣವನ್ನ ವೆಚ್ಚ ಮಾಡ್ತಾರೆ, 60,000 ಕೋಟಿ. ಈ ಮಹಿಳೆಯರು ಇದನ್ನ ತಾವೆಲ್ಲ ಸರಿಯಾದ ರೀತಿಯಿಂದ ಸದುಪಯೋಗ ಮಾಡ್ಕೋಬೇಕಂತ ನಮ್ಮ ಸರ್ಕಾರದ ಕನಸಾಗಿದೆ. ಅದಕ್ಕಾಗಿ ಅದು ಮಾಡ್ಕೊಳ್ಳಿ ಅಂತ ನಾನು ಕೂಡ ವಿನಂತಿ ಪ್ರಾರ್ಥನೆ ಮಾಡ್ಕೊಳ್ತಾ, ಪ್ರಿಯಾಂಕಾ ಅವರು ತಮ್ಮ ಸೇವೆ ಮಾಡಲಿಕ್ಕೆ ಸದಾ ಸಿದ್ಧರಿರ್ತಾರೆ. ನಮ್ಮ ಜೊತೆ ಅವರು ಕೈ ಜೋಡಿಸ್ತಾರೆ. ನಾವು ಯಾವ ರೀತಿ ಕೆಲಸ ಮಾಡ್ತೀವಿ ಬೆಳಗಿಂದ ಸಾಯಂಕಾಲವರೆಗೆ ನಿಮ್ಮ ಕೆಲಸ, ಆ ರೀತಿ ಅವಳು ಕೂಡ ಖಂಡಿತವಾಗಿ ತಾವು ಆಶೀರ್ವಾದ ಮಾಡ್ರಿ, ತಮ್ಮ ಸೇವೆ ಮಾಡ್ತಾರೆ. ಅದು ನೀರಾವರಿ ಇರ್ಬೋದು, ರಸ್ತೆ ಇರ್ಬೋದು, ಸರ್ಕಾರಿ ಶಾಲೆಗಳ ಸುಧಾರಣೆ ಇರ್ಬೋದು, ಇನ್ನಿತರ ಹಲವಾರು ನಿಮ್ಮ ಕಾರ್ಯಕ್ರಮ, ನಿಮ್ಮ ಸಮಸ್ಯೆಗಳಿಗೆ ಸದಾ ಸ್ಪಂದನೆ ಮಾಡ್ತಾರೆ ಅನ್ನೋ ಮಾತನ್ನು ಹೇಳುತ್ತಾ, ಈ ಚುನಾವಣೆ ಬದಲಾವಣೆ ಚುನಾವಣೆ. 10 ವರ್ಷ ನಾವು ನೋಡಿದ್ವಿ, ಮೋದಿ ಅವರ ಸರ್ಕಾರ 10 ವರ್ಷಗಳ ಸುಳ್ಳಿನ ದಾರಿಯನ್ನು ನಾವು ನೋಡಿದ್ವಿ. ಬಹುಶಃ ಅವ್ರು ಒಂದ ಸುಳ್ಳು ಹೇಳಲಿಕ್ಕೆ ಅದಕ್ಕೆ ಯಾವುದೇ ಇತಿಮಿತಿ ಇಲ್ಲ. ಹಿಂದೆ ಬುಲೆಟ್ ಟ್ರೈನ್ ಹೇಳಿದ್ರು ಅವ್ರು, ಬುಲೆಟ್ ಟ್ರೈನ್ ಕೂಡ ಹೇಳಿದ್ರು, 10 ವರ್ಷ ಆಯ್ತು ಬಹುಶಃ ಅದು ಹೇಳಿ ಇನ್ನೂ.
S1 news Kannada, ಇದು ಭರವಸೆಯ ಸಂಕೇತ.
ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ S1 news Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.